ಹಾಯ್ ಫ್ರೆಂಡ್ಸ್, ಟುಡೇ ಟಾಪಿಕ್ ಬಾಲ್ಯ ವಿವಾಹ. ದೇಶದಲ್ಲಿ ನಮ್ಮ ಕರ್ನಾಟಕವು ಎರಡನೇ ಸ್ಥಾನವನ್ನು ಪಡೆದುಕೊಂಡಿದೆ. ಓಕೆ, ಯಾವ ಯಾವುದು ಏನು ಅಂತ ಇದ್ರ ಬಗ್ಗೆ ತಿಳಿದುಕೊಳ್ಳೋಣ. ಫಸ್ಟ್ ಆಫ್ ಆಲ್, ಓಕೆ, ಬಾಲ್ಯ ವಿವಾಹ ನಿಯಂತ್ರಿಸಲು ಸುಪ್ರೀಂ ಕೋರ್ಟ್ ಮಾರ್ಗಸೂಚಿಗಳನ್ನು ಹೊರಡಿಸಬೇಕೆಂತಂದು ಕೋರಿ ಸ್ವಯಂ ಸೇವಾ ಸಂಸ್ಥೆಯೊಂದು ಸಲ್ಲಿಸಿರುವಂತಹ ಪಿ ಐ ಎಲ್ ಅರ್ಜಿ ವಿಚಾರಣೆ ನಡೆಸುತ್ತಿರುವಂತಹ ಮುಖ್ಯ ನ್ಯಾಯಾಧೀಶರು ಡಿ ವೈ ಚಂದ್ರಚೂಡ ನೇತೃತ್ವದಲ್ಲಿ ಮೂರು ಜನ ಸದಸ್ಯರ ಪೀಠ, ತ್ರಿ ಸದಸ್ಯ ಪೀಠದ ಮುಂದೆ ಕೇಂದ್ರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಕಳೆದ ಮೂರು ವರ್ಷಗಳಲ್ಲಿ ಬಾಲ್ಯ ವಿವಾಹ ಪ್ರಕರಣಗಳ ಬಗ್ಗೆ ಅಂಕಿಅಂಶಗಳನ್ನು ಮಂಡಿಸಿದರು. ಯಾರು ಮಂಡಿಸಿದ್ರಂದರೆ ಕೇಂದ್ರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಕಳೆದ ಮೂರು ವರ್ಷಗಳಲ್ಲಿ ಆಗಿರುವಂತಹ ಬಾಲ್ಯ ವಿವಾಹ ಪ್ರಕರಣಗಳನ್ನು ಅಂಕಿಅಂಶಗಳನ್ನು ಬಿಡುಗಡೆ ಮಾಡಿತು. ಕಳೆದ ಮೂರು ವರ್ಷಗಳಲ್ಲಿ ತಮಿಳುನಾಡು ಅತಿ ಹೆಚ್ಚು ಸಂಖ್ಯೆಯ ಬಾಲ್ಯ ವಿವಾಹ ಪ್ರಕರಣಗಳು ಜರುಗಿದವೆ. ನೆಕ್ಸ್ಟ್ ಎರಡನೇ ಸ್ಥಾನದಲ್ಲಿ ನಮ್ಮ ಕರ್ನಾಟಕ ಐತೆ. ಕಳೆದ ಮೂರು ವರ್ಷಗಳಲ್ಲಿ ಭಾರತದಾದ್ಯಂತ ಸಾವಿರಾರು ಬಾಲ್ಯ ವಿವಾಹಗಳು ನಡೆ ನಡೆಯುತ್ತವೆ. ತಮಿಳುನಾಡು, ಕರ್ನಾಟಕ ತಮಿಳುನಾಡು ಕರ್ನಾಟಕ, ಪಶ್ಚಿಮ ಬಂಗಾಳ, ತೆಲಂಗಾಣ, ಆಂಧ್ರ ಪ್ರದೇಶ ರಾಜ್ಯಗಳು ಅತಿ ಹೆಚ್ಚು ಬಾಲ್ಯ ವಿವಾಹ ಜರುಗಿದ ಜರುಗಿದ ಮೊದಲ ಐದು ರಸ್ತಾ ಮೊದಲ ಐದು ಸ್ಥಾನದಲ್ಲಿರುವಂತಹ ರಾಜ್ಯಗಳಾಗಿವೆ ಎಂದು ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮಾಹಿತಿ ನೀಡಿದೆ. ಅದರಲ್ಲಿ ದಕ್ಷಿಣ ಭಾರತದ ರಾಜ್ಯಗಳೇ ಅತಿ ಹೆಚ್ಚಾಗಿ ಕಂಡುಬಂದಿದೆ ಈ ಪ್ರಕರಣಗಳು. ನೆಕ್ಸ್ಟ್ ಮೊದಲದಲ್ಲಿ ಮೊದಲನೇ ಸ್ಥಾನದಲ್ಲಿ ತಮಿಳುನಾಡು ಇದೆ, ಕರ್ನಾಟಕ ಸೆಕೆಂಡ್ ಪ್ಲೇಸಲ್ಲಿದೆ. ನೋಡಿ, ನಮ್ಮ ಕರ್ನಾಟಕದಲ್ಲಿ ಎಷ್ಟು ಪ್ರಕರಣಗಳು ದಾಖಲಾಗಿದ್ದಾವೆ ಅಂದರೆ ಬಾಲ್ಯ ವಿವಾಹದ ಕ ಬಾಲ್ಯ ವಿವಾಹದಲ್ಲಿ ಕಳೆದ ಮೂರು ವರ್ಷಗಳಲ್ಲಿಯೇ ಕರ್ನಾಟಕದಲ್ಲಿ ಎಂಟು ಸಾವಿರದ ಮುನ್ನೂರ ನಲವತ್ತೆಂಟು ಪ್ರಕರಣಗಳು ದಾಖಲಾಗಿದ್ದಾವೆ. ಮೊದಲ ಸ್ಥಾನದಲ್ಲಿರುವ ದಲ್ಲಿರುವ ಐದು ರಾಜ್ಯಗಳಲ್ಲಿ ನಮ್ಮ ಕರ್ನಾಟಕ ಸೆಕೆಂಡ್ ಪ್ಲೇಸಲ್ಲಿದೆ. ನೆಕ್ಸ್ಟ್, ಬಾಲ್ಯ ವಿವಾಹ ನಿಷೇಧ ಮಾಡಬೇಕಂತಂದು ಕಾಯ್ದೆ ಜಾರಿಗೆ ತೊಗೊಂಡು ಬಂದಿದ್ದಾರೆ. ಅದೇ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡು ಸಾವಿರದ ಆರರಲ್ಲಿ. ಇದರ ಮೂಲಕ ಬಾಲ್ಯ ವಿವಾಹ ಕಡಿವಾಣಕ್ಕೆ ಪ್ರಯತ್ನ ಮಾಡಿದ್ದಾರೆ. ನೆಕ್ಸ್ಟ್, ಬಾಲ್ಯ ವಿವಾಹ ನಿಯಂತ್ರಿಸಲು ಸರ್ಕಾರವು ಅನೇಕ ಪ್ರಯತ್ನಗಳನ್ನು ಜರುಗಿಸಿದೆ. ಇದರಲ್ಲಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡು ಸಾವಿರದ ಆರರಲ್ಲಿ K the Prohibition of Child Marriage Act twen two thousand six ಇದರ ಅಡಿಯಲ್ಲಿ ಇಂತಹ ವಿವಾಹಗಳ ವಿರುದ್ಧ ಎಫ್ ಐ ಆರ್ಗಳನ್ನು ದಾಖಲಿಸಲಾಗಿದೆ. ಸಾಮಾಜಿಕ ಅನಿಸ್ ಅನಿಷ್ಟವಾದಂತಹ ಬಾಲ್ಯ ವಿವಾಹವನ್ನು ತಡೆಯಲು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಪ್ರಯತ್ನಗಳನ್ನು ಬಲಪಡಿಸಲು ನಿರ್ದೇಶನ ಮತ್ತು ಮಾರ್ಗಸೂಚಿಗಳನ್ನು ಹೊರಡಿಸಲು ಸುಪ್ರೀಂ ಕೋರ್ಟ್ನಲ್ಲಿ ಮನವಿ ಮಾಡಲಾಗಿದೆ. ಬಾಲ್ಯ ವಿವಾಹ ಪರಿಣಾಮಗಳು. ಓಕೆ, ಬಾಲ್ಯ ವಿವಾಹ ಅಂತಂದ್ರೆ ಬಾಲ್ಯ ವಿವಾಹದಿಂದ ಹೆಣ್ಣು ಮಕ್ಕಳು ಸಾಮಾಜಿಕವಾಗಿ, ದೈಹಿಕ, ಆರ್ಥಿಕವಾಗಿ ಮತ್ತು ಅಭದ್ರತೆ ಮತ್ತು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಇಂತಹ ಅವರು ಶೈಕ್ಷಣಿಕ ಭವಿಷ್ಯ ಕೂಡ ನಾಶವಾಗುತ್ತೆ ಬಾಲ್ಯ ವಿವಾಹದಿಂದಾಗಿ. ಇದಕ್ಕಿರುವಂತಹ ಏಕೈಕ ಪರಿಹಾರವೆಂದರೆ ನಮ್ಮಲ್ಲಿಯೇ ಓಕೆ ಜನರಲ್ಲಿ ಈ ಪಿಡುಗಿನ ಬಗ್ಗೆ ಜಾಗೃತಿ ಮೂಡಿಸಬೇಕಾಗುತ್ತೆ. ನೆಕ್ಸ್ಟ್, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡು ಸಾವಿರದ ಆರರಡಿ ಈ ಕಾಯ್ದೆಯಲ್ಲಿ ಇಪ್ಪತ್ತು ಒಂದು ವರ್ಷ ಇಪ್ಪತ್ತೊಂದು ವರ್ಷ ವಯೋಮಿತಿಯೊಳಗಿನ ಓಕೆ ಇಪ್ಪತ್ತೊಂದು ವರ್ಷದ ವಯೋಮಿತಿ ಒಳಗಿನ ಯುವಕ ಮತ್ತು ಹದಿನೆಂಟು ವರ್ಷ ವಯೋಮಿತಿಯೊಳಗಿನ ಯುವತಿ ಈ ವ್ಯಾಪ್ತಿಗೆ ಬರ್ತಾರೆ. ಈ ವ್ಯಾಪ್ತಿಗೆ ಬರುವಂತಹ ಇಪ್ಪತ್ತೊಂದು ವರ್ಷದ ಒಳಗಿನಿರುವಂತಹ ಬಾಲ ಯುವಕ, ನೆಕ್ಸ್ಟ್ ಅದೇ ರೀತಿ ಹದಿನೆಂಟು ವರ್ಷದ ಒಳ ಒಳಗಿರುವಂತಹ ಯುವತಿಯರು ಈ ವ್ಯಾಪ್ತಿಗೆ ಬರ್ತಾರೆ, ಬಾಲ್ಯ ವಿವಾಹ ಕಾಯ್ದೆಯಡಿ ಬರ್ತಾರೆ. ನೆಕ್ಸ್ಟ್, ಈ ಕಾಯ್ದೆಯನ್ವಯ ಬಾಲ್ಯ ವಿವಾಹವು ಕ್ರಿಮಿನಲ್ ಅಪರಾಧವಾಗಿದೆ. ಕ್ರಿಮಿನಲ್ ಅಪರಾಧವಾಗಿದ್ದು ಯುವಕರಿಗೆ ಇಪ್ಪತ್ತು ಒಂದು ವರ್ಷ ಮತ್ತು ಯುವತಿಯರಿಗೆ ಹದಿನೆಂಟು ವರ್ಷದೊಳಗೆ ವಿವಾಹ ಮಾಡುವಂತಿಲ್ಲ. ಇದು ಮಾಡಿದರೆ ಪೋಷಕರು ಮತ್ತು ಅದಕ್ಕೆ ಬೆಂಬಲ ಮಾಡಿದಂತಹ ಬಂಧುಗಳನ್ನು ಶಿಕ್ಷಿಸಲು ಈ ಕಾಯ್ದೆ ಅವಕಾಶವಿದೆ. ಯಾವ ಕಾಯ್ದೆ ಅಂದರೆ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಎರಡು ಸಾವಿರದ ಆರು. ಪೋಕ್ಸೋ ಕಾಯ್ದೆ ಬರುತ್ತೆ, ಇದು ಎರಡು ಸಾವಿರದ ಹನ್ನೆರಡರಲ್ಲಿ ಜಾರಿಗೆ ತೊಗೊಂಡು ಬರಲಾಗುತ್ತೆ. ಇದು Protection of child Children from Sexual Offences Act, POCSO. Okay, ಈ ಕಾಯ್ದೆ ಮಗು ಎಂದರೆ ಒಂದು ಝೀರೋರಿಂದ ಹದಿನೆಂಟು ವರ್ಷದೊಳಗಿನ ಬಾಲಕ ಅಥವಾ ಬಾಲಕಿ ಇಡೀ ಕಾಯ್ದೆಯಲ್ಲಿ ಒಳಪಟ್ಟಿರುತ್ತಾರೆ. ಈ ಕಾಯ್ದೆ ಎರಡು ಸಾವಿರದ ಹನ್ನೆರಡು ನವೆಂಬರ್ ಹದಿನಾಲ್ಕರಂದು ಜಾರಿಗೆ ಬಂದಿದೆ. ಈ ಕಾಯ್ದೆಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತಿದ್ದುಪಡಿ ತಂದಿದ್ದು ಎರಡು ಸಾವಿರದ ಇಪ್ಪತ್ತರಲ್ಲಿ ಈ ಕಾಯ್ದೆ ಜಾರಿಗೆ ಬಂದಿದೆ ಟೋಟಲಿ. ನೆಕ್ಸ್ಟ್, ಬಾಲ್ಯ ವಿವಾಹ ತಡೆಗೆ ಮಕ್ಕಳ ಸಹಾಯವಾಣಿ ಮಾಡಿದ್ದಾರೆ ನೋಡಿ, ಒಂದು ಝೀರೋ ಒಂಬತ್ತು ಎಂಟು ಸಾವಿರದ ತೊಂಬತ್ತೆಂಟು. ಬಾಲ್ಯ ವಿವಾಹ ತಡೆಗಾಗಿ ಮಕ್ಕಳ ಸಹಾಯವಾಣಿ ಒಂದು ಝೀರೋ ತೊಂಬತ್ತೆಂಟು ಸಾವಿರದ ತೊಂಬತ್ತೆಂಟನ್ನು ಅಸ್ತ್ರವಾಗಿ ಬಳಸಲಾಗುತ್ತಿದೆ. ಇದರ ಜೊತೆಗೆ ಇ ಆರ್ ಎಸ್ ಎಸ್ ತುರ್ತು ಪ್ರ ಪ್ರತಿಕ್ರಿಯಾ ಬೆಂಬಲ ವ್ಯವಸ್ಥೆ ನೂರ ಹನ್ನೆರಡು ಸಹಾಯವಾಣಿಯನ್ನು ಜೋಡಿಸಲಾಗಿದೆ ಅಂತೆ. ಮಕ್ಕಳ ಮಾರಾಟ, ಬಾಲ್ಯ ವಿವಾಹ, ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯಗಳನ್ನು ಸಾವಿರದ ತೊಂಬತ್ತೆಂಟಕ್ಕೆ ಅಂಕೆಯನ್ನು ಕರೆ ಮಾಡಿ ತಿಳಿಸಿದರೆ ಈ ಕರೆಯನ್ನು ತುರ್ತಾಗಿ ನೂರ ಹನ್ನೆರಡಕ್ಕೆ ವರ್ಗಾಯಿಸಲಾಗುತ್ತದೆ. ಅಧಿಕಾರಿಗಳು ತುರ್ ತುರ್ತಾಗಿ ಸ್ಪಂದಿಸಲು ಸಾಧ್ಯವಾಗುತ್ತದೆ. ಇದು ಬಾಲ್ಯ ವಿವಾಹ ತಡೆಗಾಗಿ ಮಕ್ಕಳ ಸಹಾಯವಾಣಿ ಸಂಖ್ಯೆ ಯಾವುದಂದರೆ ಒಂದು ಝೀರೋ ಒಂಬತ್ತು ಎಂಟು. ಇವರು ಇದು ಬಾಲ್ಯ ವಿವಾಹ ತಡೆಗಾಗಿ ತಂದು ತೊಗೊಂಡು ಬಂದಿರುವಂತಹ ಸಹಾಯವಾಣಿಯಾಗಿದೆ. ಕರ್ನಾಟಕ ಸೆಕೆಂಡ್ ಪ್ಲೇಸ್ನಲ್ಲಿ ಇದೆ. ಓಕೆ, ಇದು ಕೇಂದ್ರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಕಳೆದ ಮೂರು ವರ್ಷದಲ್ಲಿ ಬಾಲ್ಯ ವಿವಾಹ ಪ್ರಕರಣದ ಬಗ್ಗೆ ಅಂಕಿಅಂಶಗಳನ್ನು ನೀಡಿದ್ದು, ತಮಿಳುನಾಡು ಫಸ್ಟ್ ಪ್ಲೇಸ್ನಲ್ಲಿದೆ, ಸೆಕೆಂಡ್ ಪ್ಲೇಸಲ್ಲಿ ಕರ್ನಾಟಕ ಇದೆ. ಬಟ್ ಕರ್ನಾಟಕ ಈ ಸೆಕೆಂಡ್ ಪ್ಲೇಸ್ನಲ್ಲಿ ಇರಬಾರ್ದಿತ್ತು, ಆದರೂ ಇದೆ. ದಕ್ಷಿಣ ಭಾರತ ರಾಜ್ಯಗಳಲ್ಲಿ ಅತಿ ಹೆಚ್ಚಾಗಿ ಬಾಲ್ಯ ವಿವಾಹ ಪ್ರಕರಣಗಳು ನಡೀತಾ ಇದ್ದಾವೆ. ಬಟ್ ಆದಷ್ಟು ಮಟ್ಟಿಗೆ ಈ ಪ್ರಕರಣಗಳು ಕಡಿಮೆಯಾಗಬೇಕಂತ ಕೇಳಿಕೊಳ್ಳುತ್ತಿದ್ದೇನೆ. ಬಟ್ ಜನರಲ್ಲಿನೂ ಜಾಗೃತಿ ಮೂಡಿಸ್ಬೇಕಾಗುತ್ತೆ. Okay, thanks for watching guys.